ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕನ್ನಡ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರು ಧ್ಯಾನ, ಜನಕನ ಓದುವ ದೊರೆಗಳ ದಾನ, ಕಾಯಕ ವೈದಿಕರ ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಮಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. बोलो भारत माता की, भारत माता की, वंदे।
ಬಾಳಿಗೇರಿ ಗಡಿನಾಡು ಉತ್ಸವ ಯಾವಾಗ ಐತಿ ಅನ್ನುವಂಥದ್ದೊಂದ ತಾವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರಿ. ವಿಶೇಷವಾಗಿ ನಾವು ಆಯೋಜನೆ ಮಾಡಬೇಕಾಗಿತ್ತು. ಜಿಲ್ಲಾಧ್ಯಕ್ಷರ ಒಂದು ಅನುಮತಿಯ ಮೇರೆಗೆ ಯಾವತ್ ಮಾಡೋಣ್ರಿ ಅಂತಂದ್ಮ್ಯಾಗ ನವೆಂಬರ್ ತಿಂಗಳ ನಾವು ಪೂರ್ತಿ ಕಾರ್ಯಕ್ರಮ ಇರೋದ್ರಿಂದ ಡಿಸೆಂಬರ್ ಒಳಗ ಏನ್ರ ಮಾಡ್ರಿ ಅಂತಂದಿದ್ರು. ಆದ್ರ ಇಪ್ಪತ್ತ್ ಮೂರನೇ ತಾರೀಕು ಕಾರಣಾಂತರಗಳಿಂದ ಕಾರ್ಯಕ್ರಮ ಒಂದು ರದ್ದಾಯ್ತು. ಅದೇ ರೀತಿ ಇವತ್ತ ಕಾರ್ಯಕ್ರಮ ನಡಿಲಾಕತ್ತೈತೆ ಅಂದ್ರ ತಾವೆಲ್ಲರೂ ಬಳ್ಳಿಗೇರಿ ಗ್ರಾಮದ ಸಮಸ್ತ ನಾಗರಿಕರು, ಯುವಕರು, ಬಂಧುಗಳು ತಾವೆಲ್ಲರೂ ಕೂಡ ಒಂದು ಸಹಕಾರ ಕೊಟ್ಟಿರ್ತಕ್ಕಂತ ಸಂದರ್ಭದಲ್ಲಿ ನೀವೆಲ್ಲರ ಸಹಕಾರ ಬಹಳ ಅಪರೂಪ. ಯಾಕಂದ್ರ ಮುಂದಿನ ದಿನಮಾನದಾಗ ಈ ಒಂದು ಕಾರ್ಯಕ್ರಮ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲರೂ ಕೂಡ ಮಾಡ್ಲಿಕ್ಕೆ ಒಂದು ಹುಮ್ಮಸ್ಸನ್ನ ಕೊಟ್ಟಿರ್ತಕ್ಕಂತ ನೀವೆಲ್ಲ ಯುವಕರು, ಈ ಭಾಗದಲ್ಲಿ ಅಕ್ಕಪಕ್ಕದ ಹಳ್ಳಿಯಿಂದ ಬಂದಿರತಕ್ಕಂತ ಎಲ್ಲ ಕನ್ನಡ ಪ್ರೇಮಿಗಳು, ತಮಗ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಬಂದಿರತಕ್ಕಂತ ತಮ್ಮನ್ನೆಲ್ಲರನ್ನು.
ಜನ ಸೇರ್ಬೇಕು. ಇಂತಹ ಗಡಿನಾಡ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು. ಯಾಕಂದ್ರ ಬರೇ ನಮ್ಮ ಜೀವನ ಜೊತೆಗೆ ಕನ್ನಡ ನಾಡು, ನುಡಿ, ನೆಲ, ಜಲ ಇವೆಲ್ಲ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾವ. ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯನಿಗೆ ಇವು ಬಹಳಷ್ಟು ಅವಶ್ಯ ಅದಾವು. ಅದಕ್ಕ ನಾವೆಲ್ಲಾರು ಬಾಳಿಗಿರಿ ಗ್ರಾಮಸ್ಥರಾಗಿರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರ್ಬೋದು, ನಾವೊಂದ ಇಂಥ ಕಾರ್ಯಕ್ರಮಕ್ಕೆ.